ನಮಗೆ ಸಂದಕೂರ ಮಾನ್ಯ ಅಧ್ಯಕ್ಷರೇ ಕಳೆದ ವಿಧಾನಸಭೆ ಅಧಿವೇಶನ ಆದ್ಮೇಲೆ ನಮ್ಮ ಈ ಮನೆಯಲ್ಲಿ ಶಾಸಕರಾಗಿದ್ದಂಥ ನಾಗನಗೌಡ ಕಂದಕೂರ

ಆತ್ಮಕ್ಕೆ ಶಾಂತಿ ಕೋರ್ಲಿಕ್ಕೋಸ್ಕರ ಒಂದು ನಿರ್ಣಯವನ್ನು ಇಲ್ಲಿ ಮಂಡಿಸಿದ್ದೀವಿ ಆ ನಿರ್ಣಯವನ್ನು ಬೆಂಬಲಿಸಿ ಇವರು ಇರುವರೆಗೂ ಕೂಡ ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತೇಳಿ ನಾನು ಕೂಡ ನಿಮ್ಮ ಜೊತೆ ಕೈ ಜೋಡಿ ಧ್ವನಿಗೂಡಿಸ್ತಾ ಇದ್ದೇನೆ ನಾಗನಗೌಡ ಕಾಂತಕೂರ ಅವರು ಭಾಳ ವರ್ಷ ನಮ್ಮ ಜೊತೆಯಲ್ಲಿದ್ದವರು ಅಂದರೆ ಜನತಾ ಪರಿವಾರದಲ್ಲಿದ್ದವರು ಅವರು ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿದ್ದರು ಆಮೇಲೆ ಸ್ಥಾಯಿ ಸ್ಥಾಯಿ ಸಮಿತಿ ಅಧ್ಯಕ್ಷರು ಕೂಡ ಆಗಿ ಕೆಲಸ ಮಾಡಿದ್ರು ಆರೋಗ್ಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಕೆಲಸ ಮಾಡಿದರು ಇಡೀ ಬದುಕಿನ ಉದ್ದಕ್ಕೂ ಕೂಡ ಸಾರ್ವಜನಿಕ ಜೀವನದಲ್ಲಿ ಜನಪರವಾಗಿ ಕಾಳಜಿ ಇಟ್ಟುಕೊಂಡು ಕೆಲಸ ಮಾಡಿದಂಥವ್ರು ಅವರು ಹದಿನೆಂಟರಿಂದ ಇಪ್ಪತ್ತ ಮೂರರವರೆಗೆ ಈ ಮನೆಯ ಶಾಸಕರಾಗಿದ್ದರು ಬಹಳ ನಿಷ್ಠಾವಂತ ರಾಜಕಾರಣಿಯಾಗಿದ್ದರು ಅಂತಕ್ಕಂಥದ್ದನ್ನು ಇವತ್ತು ನೆನಪು ಮಾಡ್ಕೋಬೇಕಾಗ್ತದೆ ಅವರು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚುನಾವಣೆ ನಿಲ್ಲ ಯಾಕಂದರೆ ವಯಸ್ಸಾದ ಕಾರಣ ಮತ್ತೆ ಆರೋಗ್ಯ ಇವೆಲ್ಲ ಕಾರಣಗಳಿಂದ ಅವ್ರ ಮಗನನ್ನು ಶಾಸಕರಾಗಿ ಮಾಡಿ ಈ ಮನೆಗೆ ತಲುಪಿದ್ದಾರೆ ಸೊ ಅವರು ಅವರ ಕುಟುಂಬ ಇಡೀ ಕುಟುಂಬ ಆ ಭಾಗದಲ್ಲಿ ಗುರುಮಿಟ್ಕಲ್ ಮತ್ತೆ ಗುಲ್ಬರ್ಗ ಜಿಲ್ಲೆನಲ್ಲಿ ಅವರದೇ ಆದಂಥ ಚಾಪನ್ನು ಹೊಂದಿದ್ದರು ರಾಜಕೀಯ ಪ್ರಭಾವವನ್ನು ಹೊಂದಿದ್ರು ಅಂತೆಯವರು ನಮ್ಮನ್ನು ಅಗಲಿದ್ದಾರೆ ಅವರ ನಿಧನದಿಂದ ನಷ್ಟ ಆಗಿದೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಆಮೇಲೆ ಪ್ರೊಫೆಸರ್ ಅಮೃತ ಸೋಮೇಶ್ವರ ಇವರು ವಿದ್ವಾಂಸರಾಗಿದ್ದರು ಹಿರಿಯ ಸಾಹಿತಿ ಆಗಿದ್ದರು ಆಮೇಲೆ ಜಾನಪದ ತಜ್ಞರಾಗಿದ್ದರು ಇವರು ನಮ್ಮನ್ನು ಅರಲಿದ್ದಾರೆ ಇವರು ಕನ್ನಡ ಎಂ ಎ ಮಾಡಿಕೊಂಡು ಕನ್ನಡ ಲೆಕ್ಚರರ್ ಆಗಿದ್ದರು ಹಾಗೆ ಕನ್ನಡ ಮತ್ತು ತುಳು ಭಾಷೆ ಎರಡರಲ್ಲೂ ಕೂಡ ಅವರು ವಿದ್ವಾಂಸರಾಗಿದ್ದರು ಅಂತಕ್ಕಂಥದ್ದನ್ನು ಇವತ್ತು ನೆನಪಬೇಕಾಗ್ತದೆ ಅವರಿಗೆ ಯಕ್ಷಗಾನ ತುಳು ಮತ್ತು ಭೂತಾರಾಧನೆಯಲ್ಲಿ ವ್ಯಾಪಕವಾದಂಥ ಸಂಶೋಧನೆಯನ್ನು ನಡೆಸಿದರು ಸೊ ಹಾಗಾಗಿ ಆ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಿದರು ಆಮೇಲೆ ತಂಬಿಲಾ ಮತ್ತು ರಂಗೀತ ಅಂತಕ್ಕಂಥ ನಾಟಕಗಳನ್ನು ಕೂಡ ರಚನೆ ಮಾಡಿದ್ದರು ಮತ್ತೆ ಅನೇಕ ಪ್ರಶಸ್ತಿಗಳು ಇವರಿಗೆ ಸಿಕ್ಕಿದ್ದು ನಾನು ಆ ಪ್ರಶಸ್ತಿಗಳನ್ನೆಲ್ಲ ಪ್ರಸ್ತಾಪ ಮಾಡಕ್ಕೆ ಹೋಗೋದಿಲ್ಲ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಭಾಷಾ ಸಮ್ಮಾನ್ ಪ್ರಶಸ್ತಿ ಹೀಗೆ ಅನೇಕ ಪ್ರಶಸ್ತಿಗಳು ಅವರಿಗೆ ಸಿಕ್ಕಿದ್ದು ಅಂದರೆ ಸಾಹಿತ್ಯ ಕ್ಷೇತ್ರದಲ್ಲಿ ಬಹಳಷ್ಟು ಕೆಲಸ ಮಾಡಿದ್ರು ಒಬ್ಬ ಹಿರಿಯ ಸಾಹಿತಿಯನ್ನ ಇವತ್ತು ನಾವು ಕಳ್ಕೊಂಡಿದ್ದೀವಿ ಅವರಿಗೆ ಡಾಕ್ಟರೇಟ್ ಪದವಿಯನ್ನು ಕೂಡ ಮಂಗಳೂರು ವಿಶ್ವವಿದ್ಯಾಲಯ ಕೊಟ್ಟಿತ್ತು ಅವರ ಸಾಧನೆಯನ್ನು ಪರಿಗಣಿಸಿ ಮಂಗಳೂರು ವಿಶ್ವವಿದ್ಯಾಲಯ ಅವರಿಗೆ ಡಾಕ್ಟರೇಟ್ ಪದವಿಯನ್ನು ಕೂಡ ಕೊಟ್ಟಿತ್ತು ಅಂತೆಯವರು ನಮ್ಮನ್ನು ಅಗಲಿದ್ದಾರೆ ಅವರ ನಿಧನದಿಂದ ಸಾಹಿತ್ಯ ಜಾನಪದ ಯಕ್ಷಗಾನ ಸಂಶೋಧನಾ ಲೋಕಕ್ಕೆ ತುಂಬಲಾರದ ನಷ್ಟ ಆಗಿದೆ ಅಂತಕ್ಕಂಥದ್ದನ್ನ ಇವತ್ತು ನಾವು ಸ್ಪರ್ಶಿಸಬೇಕಾಗ್ತದೆ ಇವರು ಊರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡಿ ನಾನು ಈ ಈ ನಿರ್ಣಯವನ್ನು ಬೆಂಬಲಿಸ್ತೇನೆ ಸನ್ಮಾನ್ಯ ಅಧ್ಯಕ್ಷರೇ ಕಳೆದ ಬೆಳಗಾಮ್ ಅಧಿವೇಶನ ಮತ್ತು ಈ ಬೆಂಗಳೂರು ಅಧಿವೇಶನದ ಮಧ್ಯೆ